I P L twenty twenty five ಮೊದಲ ಸೂಪರ್ ಓವರ್ ಗೆದ್ದ DC ಕೈಯಲ್ಲಿರೋ ಮ್ಯಾಚ್ನ ಕಳ್ಕೊಂಡ RR ಅಂತಲೇ ಹೇಳಬೇಕು ಹಾಯ್ ಹಲೋ ನಮಸ್ಕಾರ welcome back to my new video ಇದು R R versus D C ಡೆಲ್ಲಿಯಲ್ಲಿ ನಡೀತಿರೋ match first batting ಆಡಿದ್ದು DC ಕಲೆ ಹಾಕಿದ್ದು ನೂರ ಎಂಬತ್ತೆಂಟು ರನ್ ಐದು ವಿಕೆಟ್ ಕಳ್ಕೊಂಡು ಇಪ್ಪತ್ತು ಓವರಲ್ಲಿ ಸೊ ಬ್ಯಾಟಿಂಗ್ ಆಡಿದಾಗ ಅಲ್ಲಿ ಪಾರ್ ಸ್ಕೋರೇ ನೂರ ಎಂಬತ್ತ ನೂರ ಎಂಬತ್ತೈ ಎಂಟು ನೂರ ಎಂಬತ್ತೇಳು ಏನೋ ಇತ್ತು ಅನ್ಸುತ್ತೆ ಅದನ್ನು ಯಾರೂ ಚೇಸ್ ಮಾಡಿರಲಿಲ್ಲ I P L start ಆದಾಗಿಂದ ಡೆಲ್ಲಿ ವಿರುದ್ಧ ಸೊ ಈ ಮ್ಯಾಚ್ ಓಪನಿಂಗ್ ಆಗಿ ಬಂದಿದ್ದು ಆ, ಇವತ್ತು ಡೂಪ್ಲೆಸಿಸ್ ಇರಲಿಲ್ಲ ಮೆಗ್ಗರ್ಕು ಮತ್ತು ಪೊರೆಲ್ ಓಪನ್ ಮಾಡಿದ್ರು ಫಸ್ಟ್ ಟೂ ಓವರ್ಸು ರನ್ನು ಸಖತ್ತಾಗಿ ಹರಿದು ಬಂತು ಮಳೆ ಬಿದ್ದಂಗೆ ಬೀಳ್ತಿತ್ತು ರನ್ನು ರನ್ ಆ ಥರ ಬರ್ತಿತ್ತು ಸೊ ಮೆಗ್ಗರ್ಕ್ ಮತ್ತೆ ಅದೇ ಥರ ಆ, ಅವ್ರದ್ದು ಮೂಮೆಂಟೇ ಇರಲ್ಲ ಲೆಗ್ ಲೆಗ್ಸ್ ಮೂಮೆಂಟ್ ಕಾಲ್ ಮೂಮೆಂಟೇ ಇರಲ್ಲ ಅವರು ನಿಂತಿದ್ದ ಕಡೆನೇ ನಿಂತಿರ್ತಾರೆ ಸೊ ಜೋಫ್ರಾ ಆರ್ಚರ್ ಒಂದು ಬ್ರೇಕ್ ಥ್ರೂ ತಂದ್ಕೊಟ್ಟ ಆದಮೇಲೆ ತುಷಾರ್ ದೇಶಪಾಂಡೆ ಹೊಡೆದ್ರು ಹೊಡೆದ್ರು ಆಲ್ಮೋಸ್ಟ್ ಆರು ಬಾಲು ಆರು ಬೌಂಡ್ರಿ ಹೋಗಿತ್ತು four four six four four ಈ ಥರ ಒಂದೇ ಓವರಲ್ಲಿ ಇಪ್ಪತ್ತೆರಡು ರನ್ ಏನೋ ಬಂತು ಸೆಕೆಂಡ್ ಓವರಲ್ಲಿ ಅದಾದಮೇಲೆ ಮತ್ತೆ ಮೂ ಅದೇ ಮೂರನೇ ಓವರಲ್ಲಿ ಜೋಫ್ರಾ ಆರ್ಚರ್ ಬಂದು ಒಂದು ವಿಕೆಟ್ ಬ್ರೇಕ್ ಥ್ರೂ ತಂದ್ಕೊಟ್ರು ಅದಾದಮೇಲೆ ಕರುಣ್ ನಾಯರ್ ಬಂದರು ಪೋರೆಲು ಕರುಣ್ ನಾಯರು ಅಲ್ಲಿ ಸಿ ಅವರು ಎಷ್ಟು ಫಾರ್ಮಲ್ಲಿ ಇದ್ದಾರೆ ಅಂತ ಗೊತ್ತು ಬಟ್ ಬೇಡದಿರೋ ರನ್ಗೋಸ್ಕರ ಓಡಿ ರನ್ಔಟ್ ಆಗೋದಂದ್ರೆ ಇದೆ ಅದರ ಅವಶ್ಯಕತೆ ರನ್ಔಟ್ ಆ ರನ್ ಅವಶ್ಯಕತೆನೂ ಇದ್ದಿಲ್ಲ ಅಲ್ಲಿ ರನ್ನೇ ಇದ್ದಿಲ್ಲ ಸುಮ್ಮನೆ ಓಡಿ ರನ್ಔಟ್ ಆಗಿ ಡಕ್ಔಟ್ ಆದರು ಕರುಣ್ ನಾಯರು ಅದಾದ್ಮೇಲೆ ಬಂದಿದ್ದು ರಾಹುಲ್ ಕೆ ಎಲ್ ರಾಹುಲ್ ಕೆ ಎಲ್ ರಾಹುಲ್ ಮತ್ತು ಪೋರೆಲ್ ಮಧ್ಯೆ ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಿತ್ತು ಬಟ್ ಅದಾದಮೇಲೆ ಪೋರೆಲ್ಲು ಔಟ್ ಆಗಿಬಿಟ್ರು ಹಸರಂಗ ಓವರಲ್ಲಿ ಹಸ ಫಸ್ಟು ಕೆ ಎಲ್ ರಾಹುಲ್ ಪೋರೆಲ್ ಇಬ್ಬರಲ್ಲಿ ಒಬ್ರು ಔಟ್ ಆಗಿಬಿಟ್ರು ಅದಾದಮೇಲೆ ಕೆ ಎಲ್ ರಾಹುಲ್ನು ಅವ್ರದ್ದು ಏನು ಅಷ್ಟು ಮೂರು ಎರಡು ಎರಡು ಫೋರು ಎರಡು ಸಿಕ್ಸ್ ಹೊಡೆದಿದ್ರು ಸಹ ಅವ್ರದ್ದು ಸ್ಟ್ರೈಕ್ ರೇಟ್ ಬಂದು ನೂರ ಮೂವತ್ತ ನೂರ ಹದಿನೆಂಟು ಏನೋ ಇತ್ತು ಅಷ್ಟೇ ಮೂವತ್ತೆರಡು ಬಾಲ್ಗೆ ಮೂವತ್ತೆಂಟು ರನ್ ಹೊಡೆದಿದ್ರು ಅಲ್ಲಿ ಸ್ವಲ್ಪ ಹೊಡೆತ ತಿಂದ್ರ ಇಲ್ಲ ಅವ್ರು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಡಿದಿದ್ರೆ ಮೇ ಬಿ ಇನ್ನೂರು ಇನ್ನೂರ ಹತ್ತುವರೆಗೂ ಹೋಗ್ತಿತ್ತು ಮೇ ಬಿ ಮೂವತ್ತೆರಡು ಬಾಲ್ಗೆ ಅರವತ್ತು ಐವತ್ತು ಈ ಥರ ಏನಾದರೂ ಹೊಡೆದಿದ್ದಿದ್ರೆ ಮೇ ಬಿ ಒಂದು ಟೂ ಹಂಡ್ರೆಡ್ ರನ್ ಕಲೆ ಹಾಕ್ಬೋದಾಗಿತ್ತು ಆ ರೂ two hundred run mix miss ಆಗಿರೋದಕ್ಕೆ ರೀಸನ್ನೇ ರಾಹುಲ್ ಅಂತ ನನಗನ್ಸುತ್ತೆ ಸಿ ಅಷ್ಟು ಬಾಲ್ ಆಡಿದ್ಮೇಲೂ ಅಷ್ಟು ನಿಧಾನಕ್ಕೆ ಆಡೋ ಅವಶ್ಯಕತೆ ಇದ್ದಿಲ್ಲ ಮೇ ಬಿ ಬೆಂಗಳೂರು ಥರನೇ ಆಡೋಣ ಅಂದ್ಕೊಂಡ್ರು ನಾವು ಫಸ್ಟ್ ಇದೇನದು ಸುಮ್ಮನೆ ಆ್ಯಂಕರ್ ರೋಲ್ ಆಡಿ ಆಡಿ ಲಾಸ್ಟಲ್ಲಿ ಗೇರ್ ಚೇಂಜ್ ಮಾಡೋಣ ಅಂತ ಬಟ್ ಔಟ್ ಆಗಿಬಿಟ್ರು ಸೊ ಅದು ಯಾವಾಗಲೂ ವರ್ಕೌಟ್ ಆಗಲ್ಲ ಯಾವಾಗಲೂ ಒಂದೊಂದ್ಸರಿ ವರ್ಕೌಟ್ ಆಗುತ್ತೆ ಲಕ್ ಚೆನ್ನಾಗಿದ್ದಾಗ ಸೊ ಅದು ನಿನ್ನೆ ಅದೇ ಅಂತ ಅನಿಸ್ತು ಅದಾದಮೇಲೆ ಸ್ಟಬ್ಸು ಮತ್ತು ಅಕ್ಷರ್ ಪಟೇಲು ಎಲ್ಲ ಒಳ್ಳೊಳ್ಳೆ ಕಾಂಟ್ರಿಬ್ಯೂಷನ್ ಮೂವತ್ತ್ನಾಲ್ಕು ಹದಿನೆಂಟು ಹದಿನೆಂಟು ಬಾಲ್ ಮೂವತ್ತ್ನಾಲ್ಕು ಅಕ್ಷರ್ ಅಕ್ಷರ್ ಪಟೇಲ್ ಹದಿನಾಲ್ಕು ಬಾಲ್ ಮೂವತ್ತ್ನಾಲ್ಕು ಅಕ್ಷರ್ ಪಟೇಲ್ ಬಂದು ಬಂದಂಗೆ ಬೀಸ್ತಿದ್ರು ಬಟ್ ಎಲ್ಲ ಬಾಲು ಹೊಡೆಯಕ್ಕೆ ನೋಡ್ತಿದ್ರು ಅವ್ರು ಲಾಸ್ಟ್ವರೆಗೂ ಇದ್ದಿದ್ರೆ ಚೆನ್ನಾಗಿರೋದು ಮತ್ತು ಅಶುತೋಷ್ ಶರ್ಮಾ ಏನು ಅಷ್ಟು ಹನ್ನೊಂದು ಬಾಲ್ ಹದಿನೈದು ಏನು ಅಷ್ಟು ಸಂದೀಪ್ ಶರ್ಮಾ ಓವರಲ್ಲಿ ಲಾಸ್ಟಲ್ಲಿ ಅಷ್ಟು ವೈಡ್ ಕೊಟ್ಟು ಆ ವೈಡ್ ಆ ವೈಡ್ಗಳು ಕಮ್ಮಿ ಕೊಟ್ಟಿದ್ರೆ ನಿನ್ನೆ RR ಗೆ ಗೆದ್ಬಿಡ್ತಿತ್ತು ಮೇ ಬಿ ಅಷ್ಟು ವೈಡ್ಗಳು ಎಕ್ಸ್ಟ್ರಾಸು ಕ್ಯಾಚ್ ಬಿಟ್ಟರು ರಿಯಾನ್ ಪರಾಗ್ ಕ್ಯಾಚ್ ಬಿಟ್ಟರು ಮತ್ತು ರಿಯಾನ್ ಕರ ರಿಯಾನ್ ಪರಾಗ್ ಒಬ್ಬನೇ ಅನ್ಸುತ್ತೆ ಇವರಲ್ಲಿ ಕ್ಯಾಚ್ ಬಿಟ್ಟಿದ್ದು ಸೊ ಕ್ಯಾಚ್ ಎಲ್ಲ ಡ್ರಾಪ್ ಮಾಡೋದು ಫೀಲ್ಡಿಂಗ್ ಅಂತೂ ಈ ಸರಿ I P ಎಲ್ಲಲ್ಲಿ ವರ್ಸ್ಟ್ ಅಂದರೆ ವರ್ಸ್ಟ್ ಅಂತ ಅನಿಸ್ತಿದೆ ಏನಕ್ಕೆ ಅಂತ ಗೊತ್ತಿಲ್ಲ ಬಟ್ ನಿನ್ನೆ ಅದು ಇಷ್ಟೆಲ್ಲ ಬ್ಯಾಟಿಂಗ್ ಎಲ್ಲ ಆಡಿ ಇವ್ರು ಕಲೆ ಹಾಕಿದ್ದು ನೂರ ಎಂಬತ್ತೆಂಟು ಐದು ವಿಕೆಟ್ ಕಳ್ಕೊಂಡು ಜೋಫ್ರಾ ಆರ್ಚರ್ಗೆ ಎರಡು ವಿಕೆಟು, ತೀಕ್ಷಣಾಗೆ ಹಸರಂಗಿಗೆ ಒಂದೊಂದು ವಿಕೆಟು. ಬಟ್ ಲಾಸ್ಟ್ ಬಾಲಲ್ಲಿ ಸಂದೀಪ್ ಶರ್ಮಾಗೆ ಒಂದು ವಿಕೆಟ್ ಬರಬೇಕಿತ್ತು, ತೀಕ್ಷಣ ಬಿಟ್ಬಿಟ್ರು. ಈಸಿ ಕ್ಯಾಚ್ ಅದು, ಅದೇನಕ್ಕೆ ಬಿಟ್ರು ಅಂತ ಗೊತ್ತಿಲ್ಲ ನನಗಂತೂ. ಅದಾದ್ಮೇಲೆ ಚೇಸ್ ಸ್ಟಾರ್ಟ್ ಮಾಡಿದ್ದು ಆರ್ ಆರ್. ಸಂಜು ಸ್ಯಾಮ್ಸನ್ ಮತ್ತು ಜೈಸ್ವಾಲ್ ಆಡ್ಬೇಕಾದ್ರೆ ಸಖತ್ತಾಗಿತ್ತು. ಒಳ್ಳೆ ಪ ಒಳ್ಳೆ power play, sixty plus score ಬಂದಿತ್ತು ಪವರ್ ಪ್ಲೇಲೆ. ಅದಾದಮೇಲೆ ಒಂದು ಯಾವುದೋ ಶಾಟ್ ಹೊಡ್ಯಕ್ಕೆ ಹೋಗಿ ಸ್ಯಾಮ್ಸನ್ ಅವ್ರಿಗೆ ಇಂಜುರಿ ಆಯಿತು ಈ ಥರ ಇಲ್ಲಿ ಆಲ್ಮೋಸ್ಟ್ ಇದು ರಿಬ್ಸ್ ಹತ್ರ. ಜೋರಾಗಿ ಬೀಸಕ್ಕೆ ಹೋದ್ರು ಬ್ಯಾಟ್. ಅದಾದಮೇಲೆ ಫುಲ್ ಅವ್ರಿಗೆ ಆಗ್ ಆಡೋಕ್ಕೆ ಆಗದೇ ಇಲ್ಲ. ಮೂ ರಿಟೈರ್ಡ್ ಔಟ್ ಆದ್ರು ಹೋದ್ರು ಮೂವತ್ತ್ನಾಲ್ಕು ಬಾಲ್ಗೇನು. ಅದಾದ್ಮೇಲೆ ಬಂದಿದ್ದು ರಿಯಾನ್ ಪರಾಗ್. ರಿಯಾನ್ ಪರಾಗ್ ಈ ಸೀಸನ್ ಯಾಕೋ ಅವರು ಅವ್ರದ್ದು ಆ್ಯಕ್ಚುಲಿ ನಂಬರ್ ತ್ರೀಗಿಂತ ಫೋರ್ ಫೈವ್ ಕಳ್ಸಿದ್ರೆ ಬೆಟ್ರ ಅಂತ ಅವ್ರಿಗೆ. ನಂಬರ್ ತ್ರೀಯಲ್ಲಿ ಬಂದು ಲಾಸ್ಟ್ ಇಯರ್ ಥರ ಇಂಪ್ಯಾಕ್ಟ್ ಮಾಡೋಕೆ ಆಗ್ತಿಲ್ಲ ಅವ್ರನ್ನ. ಅಟ್ಲೀಸ್ಟ್ ರಾಣಾನ ಪ್ರಮೋಟ್ ಮಾಡಿಬಿಟ್ಟು ಹೆಂಗಿದ್ರು ಅಂದರೆ ಇವಾಗ left hand right hand combination ಅಂತ ಇವ್ರು ಹೋಗೋಕೆ ಹೋದರೆ ಹೈದ್ರಾಬಾದ್ ಅವ್ರು ನೋಡಿ ಆಲ್ಮೋಸ್ಟ್ ಟಾಪ್ ತ್ರೀ ಎಲ್ಲ ಲೆಫ್ಟ್ ಹ್ಯಾಂಡರ್ಸ್, ಚೆನ್ನಾಗೇ ಆಡ್ತಾರೆ. ಸೊ ಪ್ರಾಬ್ಲಮ್ ಇಲ್ಲ. ಬಟ್ ಏನಕ್ಕೆ ಇವರು ಇದೇ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತಾರೆ ಅಂದರೆ ಆರ್ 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 ಅಂತೂ ಎಕ್ಸ್ಪೆರಿಮೆಂಟ್ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ತಾರೆ. ಅದೇನಕ್ಕೆ ಅಂತ ಗೊತ್ತಿಲ್ಲ. ಸೂಪರ್ ಓವರಲ್ಲಿ ಮಾತಾಡ್ತೀನಿ, ಅದು ಏನು ಎಕ್ಸ್ಪೆರಿಮೆಂಟ್ ಮಾಡಿದ್ರು ವರ್ಸ್ಟ್ ಅಂದರೆ ವರ್ಸ್ಟ್ ಅನಿಸುತ್ತೆ ನನಗಂತೂ. ಅದೇ ರೀಸನ್ ಅವ್ರು ಸೋತಿರೋದಕ್ಕೆ. ಗೊತ್ತಿಲ್ಲ ಅದು ಯಾರ್ಯಾರು ಡಿಸಿಷನ್ ಮಾಡ್ತಾರೋ ಏನೋ ಗೊತ್ತಿಲ್ಲ ಕತೆಗಳು. ಅದಾದಮೇಲೆ ಸ್ಯಾಮ್ಸನ್ ರಿಟೈರ್ಡ್ ಔಟ್ ಹತ್ತೊಂಬತ್ತು ಬಾಲ್ಗೆ ಮೂವತ್ತೊಂದು ಚಂದ ಆಡಿದ್ರು, ಸಖತ್ತಾಗಿ ಆಡಿದ್ರು. ಅದಾದ್ಮೇಲೆ ರಿಯಾನ್ ಪರಾಗ್ ಬಂದು ಹನ್ನೊಂದು ಬಾಲ್ ಎಂಟು run. Axar Patel super ball, first wicket Axar ಪಟೇಲ್ಗೆ twenty twenty ಫೈವಲ್ಲಿ. Bold ರೀಡೇ ಮಾಡಿಲ್ಲ ಮನುಷ್ಯ ರಿಯಾನ್ ಪರಾಗ್, ರೀಡೇ ಮಾಡೋಕ್ಕೋಗಿಲ್ಲ, ಸ್ಟ್ರೈಟ್ ಆಡೋಕೆ ಹೋದ್ರು. ಅದು gap, bat and ball, bat ಮತ್ತು ಪ್ಯಾಡು ಮಧ್ಯೆ ಹೋಯ್ತು ವಿಕೆಟು, ಬಟ್ ಏನೂ ಮಾಡೋಕ್ಕಾಗಿಲ್ಲ. ಅದಾದ್ಮೇಲೆ ಬಂದಿದ್ದು ನಿತೀಶ್ ರಾಣಾ, ಚಿಂದಿ ಆಟ ಮಾತ್ರ ನಿತೀಶ್ ರಾಣಾ. ಇಪ್ಪತ್ತೆಂಟು ಬಾಲ್ಗೆ ಐವತ್ತೊಂದು ರನ್. ಅದಾದ್ಮೇಲೆ ಇವರು ಜೈಸ್ವಾಲ್ ಔಟ್ ಆಗಿಬಿಟ್ರು ಕುಲ್ದೀಪ್ ಯಾದವ್ ಬೌಲಿಂಗಲ್ಲಿ. ಕುಲ್ದೀಪ್ ಯಾದವ್ ಆಯ್ತು ಈ ಮ್ಯಾಚಲ್ಲೇ ಸ್ವಲ್ಪ ಜಾಸ್ತಿ ಹೊಡ್ಸ್ಕೊಂಡಿದ್ದು ಅಂತ ಅನ್ಸುತ್ತೆ ನನಗೆ ಯಾಕೋ. ಇದಕ್ಕಿಂತ ಮುಂಚೆ ಅವ್ರು ಜಾಸ್ತಿ ಹೊಡ್ಸ್ಕೊಂಡಿದ್ದಿಲ್ಲ, ಮೂವತ್ತ್ಮೂರು ರನ್ ಹೊಡ್ಸ್ಕೊಂಡಿದ್ದಾರೆ ಈ ಮ್ಯಾಚಲ್ಲೇ. ಇದೇ ಹೈಯೆಸ್ಟ್ ಅನ್ಸುತ್ತೆ ಈ ಸರಿ. ಯಾವಾಗಲೂ ಇಪ್ಪತ್ತಾರು ಇಪ್ಪತ್ತೇಳು ಐದು ಐದು ರನ್ ಕೊಡ್ತಿದ್ರು ಮೇ ಬಿ, ಇಪ್ಪತ್ತು ಇಪ್ಪತ್ತೈದರ ಮಧ್ಯೆ ಇರ್ತಿತ್ತು ಯಾವಾಗಲೂ ಅವ್ರದ್ದು ಎಕಾನಮಿ. ಇವತ್ತು ಮೂವತ್ತು ಚಿಲ್ಲರೆ ಹೊಡ್ಸ್ಕೊಂಡಿದ್ದೆ, ಮೂವತ್ತ್ಮೂರು ರನ್ನು ಎಲ್ಲರೂ ಹೊಡ್ಸ್ಕೊಂಡ್ರು ಆಲ್ಮೋಸ್ಟು. ಫಾಸ್ಟ್ ಬೌಲರ್ಸ್ ಹೊಡ್ಸ್ಕೊತಿದ್ರು, ಸ್ಪಿನ್ನರ್ಸು ಹೊಡ್ಸ್ಕೊತಿದ್ರು, ಎಲ್ಲರೂ ಹೊಡ್ಸ್ಕೊತಿದ್ರು. ಬಟ್ ಫುಲ್ ಬ್ಯಾಕ್ ಮಾಡಿದ್ರು. ಒನ್ಸ್ ರಾಣಾ ವಿಕೆಟ್ ಹೋಗಿದ ತಕ್ಷಣ ಸ್ಟಾರ್ಕ್ಗೆ ಏನು ಮಾಡೋಕ್ಕಾಗಿಲ್ಲ. ಧ್ರು ಧ್ರುವ್ ಜುರೆಲ್ ಮತ್ತು ಲಾಸ್ಟ್ ಓವರ್ದು ಮಾತಾಡಲೇಬೇಕು. ಧ್ರುವ್ ಜುರೆಲ್ ಮತ್ತು ಹಿಟ್ಮೈರ್ ಇದ್ದರು, ಹನ್ನೊಂದು ರನ್ ಬೇಕಿತ್ತು. ಮೋಹಿತ್ ಶರ್ಮಾಗೆ ಆಲ್ಮೋಸ್ಟ್ ಮೂ ಇಪ್ಪತ್ತು ಚಿಲ್ಲರೆ, ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಹತ್ತೊಂಬತ್ತನೇ ಓವರೆಲ್ಲ ಒಂದು ಹದಿನೇಳು ಹದಿನೆಂಟು ರನ್ ಬಂತು ಅನ್ಸುತ್ತೆ ಮೇ ಬಿ, ಹದಿನೇಳು ಹದಿನೆಂಟು ರನ್ ಬಂದಿರ್ಬೋದು. ಅದು ಲಾಸ್ಟ್ ಓವರ್ಗೆ ಹನ್ನೊಂದು ರನ್ ಬೇಕಿತ್ತು. ಸ್ಟಾರ್ಕ್ ಬಂದರು, ಎಂಥ ಯಾರ್ಕರ್ ಮಾರಾಯ, ಸಖತ್ ಯಾರ್ಕರ್ಸ್, ಎಲ್ಲ ಬಾಲು ಯಾರ್ಕರ್. ಒಂದು ಮಾತ್ರ ಯಾರ್ಕರ್ ಮಿಸ್ ಮಾಡಿದ್ರು, ಅದು ಅದನ್ನ ಫುಲ್ ಟಾಸ್ ಆಗಿ ಕನ್ವರ್ಟ್ ಮಾಡಿಕೊಂಡು ಒಂದು ಫೋರ್ ಹೊಡೆದ್ರು ಹಿಟ್ಮೇರ್ ಬಿಟ್ಟರೆ ಇಲ್ಲದೆ ಇರೋ ರನ್ ಓಡೋಕೆ ಹೋಗಿ, ಇರೋ ರನ್ ಓಡಲ್ಲ, ಇಲ್ಲದೆ ಇರೋ ರನ್ ಓಡೋಕೆ ಹೋಗಿ ಔಟ್ ಆದ್ರು ಧ್ರುವ್ ಜುರೆಲ್ಲು. ಸೊ ಲಾಸ್ಟ್ ಲಾಸ್ಟ್ ಬಾಲಲ್ಲಿ ಎರಡು ರನ್ ಬೇಕಿದ್ದಾಗ. ಸೊ ಅವಾಗ ಸೂಪರ್ ಓವರ್ ಆಯಿತು, ಫಸ್ಟ್ ಸೂಪರ್ ಓವರು. ನಾನು ಅನ್ಕೊಂಡೆ ಇವರು ಆರ್ ಆರ್ ಅವರು ನಿತೀಶ್ ರಾಣಾ ಮತ್ತು ಜೈಸ್ವಾಲ್ನ ಅವರಿಬ್ಬರೇ ಫಿಫ್ ಚೆನ್ನಾಗಿ ಆ ಪಿಚ್ನ ರೀಡ್ ಮಾಡಿದ್ರು, ಚೆನ್ನಾಗಿ ಬಾ ಸಖತ್ತಾಗಿ ಹಾಫ್ ಸೆಂಚುರಿ ಮಾಡಿದ್ರು, ಎಲ್ಲ ಮಾಡಿದ್ರು. ಅವ್ರನ್ನ ಕಳಿಸ್ದಿರಾ ಹಿಟ್ಮೈರ್ ಮತ್ತು ರಿಯಾನ್ ಪರಾಗ್ನ ಕಳಿಸಿದ್ರು. ಸರಿ, ರಿಯಾನ್ ಪರಾಗ್ ಬಾಲ್ ಸ್ಟ್ರೈಕ್ ಮಾಡೋಕ್ಕೆ ಒದ್ದಾಡ್ತಿದ್ರು, ಹಿಟ್ಮೈರನು ಒದ್ದಾಡ್ತಿದ್ರು, ಆ ಲಾಸ್ಟ್ ಓವರ್ ಸ್ಟಾರ್ಕ್ಗೆ ಒದ್ದಾಡ್ತಿದ್ರು. ಅಲ್ಲಿ ಗೊತ್ತು ಸ್ಟಾರ್ಕೆ ಹಾಕ್ತೆ, ಸ್ಟಾರ್ಕ್ ಹಾಕ್ಲಿ ಯಾರೇ ಹಾಕ್ಲಿ, ಮೇ ಎಲ್ಲರಿಗೂ ಗೊತ್ತಿತ್ತು ಸ್ಟಾರ್ಕೆ ಹಾಕೋದು ಅಂತ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಹಾಕಿದ್ರು. ಬ್ಯಾಕ್ ಟು ಬ್ಯಾಕ್ ಓವರ್ ಮಾಡಿದ್ರು ಸ್ಟಾರ್ಕ್. ಇಪ್ಪತ್ತನೇ ಓವರ್ ಸ್ಟಾರ್ಕ್ ಮಾಡಿದ್ರು, ಸೂಪರ್ ಓವರ್ ಸ್ಟಾರ್ಕ್ ಮಾಡಿದ್ರು. ಬಟ್ ಎಲ್ ಇವರು ಗೊತ್ತು ಎರಡು ವಿಕೆಟ್ ಹೋದರೆ ಆಲ್ ಔಟ್ ಆಗುತ್ತೆ ಅಂತ. ಎರಡು ಬಾಲ್ ಇದ್ದಂಗೆನೆ ಹೋಯ್ತು ಮ್ಯಾಚ್. ಅಂದರೆ ಮ್ಯಾಚ್ ಮುಗಿ ಅಲ್ಲಿಗೆ ಇವ್ರದ್ದು ಬ್ಯಾ ಮುಗೀತು. ಹಿಟ್ಮೈರದು ಮತ್ತು ಹಿಟ್ಮೈರ್ ರಿಯಾನ್ ಪರಾಗ್ನ ರನ್ಔಟ್ ಮಾಡಿಸಿದ್ರು, ಜೈಸ್ವಾಲ್ನ ರನ್ಔಟ್ ಮಾಡಿಸಿದ್ರು. ಇಲ್ಲದೆ ರನ್ ಓಡೋಕೆ ಹೋಗಿ ಏನಕ್ಕೆ ವಿಕೆಟ್ ತಗೋಬೇಕು? ಅಟ್ಲೀಸ್ಟ್ ಆ ಒಂದು ರನ್ ತಗೊಂಡು ಇನ್ನೊಂದು ಬಾಲ್ ಫೋರ್ ಸಿಕ್ಸ್ ಹೋಗಿದ್ದಿದ್ರೆ ಮೇ ಬಿ ಮ್ಯಾಚ್ ಚೇಂಜ್ ಆಗ್ತಿತ್ತಲ್ಲ. ಗೊತ್ತಿಲ್ಲ ಅದು ಏನು ಮಾಡಿದ್ರು ಅಂತ. ನಿನ್ನೆ ಅಂತೂ ಬ್ಲಂಡರ್ ಅಂದರೆ ಬ್ಲಂಡರ್ ಫ್ರಮ್ ಇವ್ರಿಗೆ ಆರ್ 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 ಕಡೆಯಿಂದ. ಇಷ್ಟು ಎಕ್ಸ್ಪೆರಿಮೆಂಟ್ ಎಲ್ಲ ಮಾಡಬಾರ್ದು ಮಾರಾಯ, ಸಖತ್ ವರ್ಸ್ಟ್ ಅನ್ಸುತ್ತೆ. ಗೆಲ್ಲೋ ಮ್ಯಾಚ್, ಕೈಗೆ ಬಂದಿರೋ ಮ್ಯಾಚ್ನ ಸೋತಿರೋದು ಆರ್ ಆರ್. ಸೀರಿಯಸ್ ಲಿಟ್ರಲಿ ಹಂಗೆ ಅನಿಸ್ತು ನನಗಂತೂ. ನೀವು ಜೈಸ್ವಾಲ್ ಮತ್ತು ರಾಣನ್ ಕಳಿಸಿದ್ರೆ ಲೆಫ್ಟ್ ಆ್ಯಂಡ್ ರೈಟ್ ಕಾಂಬಿನೇಷನ್ ಇರ್ತಿತ್ತು. ರಾಣಾ ಸಖತ್ತಾಗಿ ಆಡ್ತಿದ್ರು. ಜೈಸ್ವಾಲ್ ಅಂತೂ ಫಸ್ಟ್ ಓವರಲ್ಲಿ, first second normal first second ಓವರಲ್ಲಿ ಸ್ಟಾರ್ಕ್ಗೇನೋ ನಾಯಿ ಚೆನ್ನಾಗಿ ಹೊಡೆದ್ರು. ಬಟ್ ಅಂಥ ಬ್ಯಾಟ್ಸ್ಮನ್ ಬ್ಯಾಟ್ಸ್ಮನ್ನ ಬಿಟ್ಬಿಟ್ಟು ನೀವು ಅಂಥ ಇವ್ರನ್ನ ಬಿಟ್ಬಿಟ್ಟು ರಿಯಾನ್ ಪರಾಗ್ ಮತ್ತು ಹಿಟ್ಮೈರ್ ಆಡ್ಸಿದ್ರೆ ಸ್ಟ್ರಗಲ್ ಮಾಡ್ತಿರೋರ್ನ. ಓಕೆ, ನಂಬರ್ ತ್ರೀಯಲ್ಲಿ ರಿಯಾನ್ ಪರಾಗ್ನ ಅಥವಾ ಹಿಟ್ಮೈರ್ ಆಡ್ಸಿದ್ರೆ ಓಕೆ, ಒಂದು ವಿಕೆಟ್ ಬಿದ್ದ ಮೇಲೆ. ಸಿ ಫಸ್ಟ್ ಫಸ್ಟೇ ನೀವು ತೊಗೊಂಡೋಗಿ ball first ball dot dot ಆಯಿತು, ಸೆಕೆಂಡ್ ಬಾಲು ಫೋರ್ ಹೋಯ್ತು, ಮತ್ತು ಎರಡು ರನ್ ಏನೋ ಹೋಯ್ತು, ಅದಾದಮೇಲೆ ರನ್ಔಟ್ ಆಯಿತು ಅನ್ಸುತ್ತೆ. ಒಂದು ಒಂದು ರನ್ನು ರನ್ಔಟ್ ಎಷ್ಟು ಆಯಿತು, ಟೋಟಲ್ ಹನ್ನೊಂದು ರನ್ ಬೇಕಿತ್ತು. ಇವ್ರ ಕಡೆ ಸಂದೀಪ್ ಶರ್ಮಾ ಕೈಯಲ್ಲಿ ಹಾಕ್ಸಿದ್ರು. ಈ ಥರ ಸೂಪರ್ ಓವರಲ್ಲ ಸಂದೀಪ್ ಶರ್ಮಾ ಇವ್ರ ಕೈಯಲ್ಲೆಲ್ಲ ಹಾಕ್ಸಿದ್ರೆ ರಿ ಅಷ್ಟು ಅಷ್ಟು ಸ್ಲೋ ಬರ್ಬೇಕಾದ್ರೆ ಬ್ಯಾಟ್ಸ್ಮನ್ ಈಸಿಯಾಗಿ ಶಾಟ್ಗಳನ್ನ ಆಡ್ಬಿಡ್ತಾರೆ. ಅದು ಎಕ್ಸ್ಪೀರಿಯನ್ಸ್ ಇರುವಂಥವ್ರು, ಅವ್ರು ಡೆಲ್ಲಿ ಟೀಮಲ್ಲಿ ಆಲ್ರೆಡಿ ಫಾರ್ಮಲ್ಲಿ ಇರುವಂಥವ್ರು. ಕೆ ಎಲ್ ರಾಹುಲ್ ಸ್ಟೆಪ್ಸ್ ಬಂದರು, ಒಂದು ಸಿಂಗಲ್ ಒಂದು ಎರಡು ರನ್ ಹೊಡೆದ್ರು ಫಸ್ಟ್ ಬಾಲ್ಗೆ. ಸಿ ರನ್ ಆ ಥರ ರನ್ ನೋಡ್ಬೇಕಾದ್ರೆ ಯಾವಾಗ್ಲೂ ಅಷ್ಟೇ ಬ್ಯಾಟ್ ಫುಲ್ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ಬೇಕು. ನಾವು ಫಸ್ಟೇ ಓಡ್ಕೊಂಡು ಹಿಂಗೆ ಹಿಡ್ಕೊಂಡು ಹೋಗ್ತೀನಿ ಅಂದರೆ ಅಷ್ಟು ರನ್ಔಟ್ ಆಗಿಬಿಟ್ಟಿರುತ್ತೆ. ಸಕ್ ಹೆಂಗೆ ಟೂ ರನ್ಸ್ ಹೆಂಗೆ ಓಡಬೇಕು ಅಂತ ವಿರಾಟ್ ಕೊಹ್ಲಿನ ಕೆ ಎಲ್ ರಾಹುಲ್ನ ನೋಡಿ ಕಲಿಬೇಕು seriously. Running between the wicket, Dhoni, Jadeja ಇವರೆಲ್ಲ ಸಖ ಸಖತ್ ಅಂದರೆ ಸ್ಟ್ರೈಕ್ ರೊಟೇಟ್ ಮಾಡೋದ್ರಲ್ಲಿ ಸಖತ್ ನಿಸ್ಸೀಮರು ಅಂತಲೇ ಹೇಳಬೇಕು. ಸೊ ಫಸ್ಟ್ ಒಂದು ಎರಡು ರನ್ ಬಂತು, ಮತ್ತೊಂದು ಫೋರ್ ಹೋಯ್ತು, ಅದಾದಮೇಲೆ ಒಂದು ಸಿಂಗಲ್ ಬಂತು. ಸಿಂಗಲ್ ಬಂದು ಕ್ರಿಸ್ಟನ್ ಸ್ಟಬ್ಸ್ಗೆ ಸ್ಟ್ರೈಕ್ ಬಂತು. ಮೂರು ಬಾಲ್ಗೆ ಐದು ರನ್ ಬೇಕಿತ್ತು, ಒಂದು ಸಿಕ್ಸ್ ಹೊಡೆದು ಮ್ಯಾಚ್ ಮುಗಿಸಿದ್ರು. ಒಂದು ಕ್ಯಾಚ್ ಬೇರೆ ಬಿಟ್ಟಿದ್ರು ಸ್ಟೆಪ್ಸು.
ನೆನ್ನೆ ಎಂಥ ಕ್ಯಾಚ್ ಕ್ಯಾಚ್ ಬಿಟ್ಟಿದೆ ಡಿಲ್ಲಿ ಅವರಂತೂ ಆಲ್ಮೋಸ್ಟ್ ಎಷ್ಟು ಕ್ಯಾಚ್ ಬಿಟ್ಟಿದ್ದಾರೆ. ಸ್ಟಬ್ಸ್ ಒಂದು ಬಿಟ್ಟರು, ಮೋಹಿತ್ ಶರ್ಮಾ ಒಂದು ಬಿಟ್ಟರು, ಮೋಹಿತ್ ಶರ್ಮಾ ಓವರಲ್ಲಿ ಇನ್ನೊಬ್ರು ಯಾರು ಇವರು ಸಮೀರ್ ಸಮೀರ್ ರಿಜ್ವಿ ಒಂದು ಕ್ಯಾಚ್ ಬಿಟ್ರು. ಇಷ್ಟೆಲ್ಲ ಕ್ಯಾಚ್ ಬಿಟ್ರು ಇವ್ರಿಗೆ ಅದನ್ನ ಎನ್ಕ್ಯಾಶ್ ಮಾಡ್ಕೊಳಕ್ ಬರಲಿಲ್ಲ ಆರ್ ಆರ್ ಅವ್ರಿಗೆ ಅಂತಲೇ ಹೇಳಬೇಕು. ವರ್ಸ್ಟ್ ಪರ್ಫಾರ್ಮೆನ್ಸ್ ಆರ್ ಆರ್. ಗೆಲ್ಲ ಮ್ಯಾಚ್, ಕೈಗೆ ಬಂದಿರೋ ಮ್ಯಾಚ್ನ ತಳ್ಬಿಟ್ಟು ಕಾಲಲ್ಲಿ ಹಾಕಿ ತುಳ್ಕೊಂಡ್ಬಿಟ್ರು ಅಂತಲೇ ಹೇಳ್ಬೇಕು ಅಂತ ನನಗೆ ನನಗೆ ಅನ್ಸಿದ್ದು ಹಂಗೆ ಮ್ಯಾಚ್ ನೋಡ್ಬೇಕಾದ್ರೆ. ಲಿಟ್ರಲಿ ಸೂಪರ್ ಓವರಲ್ಲೂ ಗೆಲ್ಲೋ ಗೆಲ್ ಗೆಲ್ಬೋದಿತ್ತು ಆರಾಮಾಗಿ, ಬಟ್ ಅವ್ರು ಮಾಡಿದ ಡಿಸಿಷನ್ನೇ ಅವ್ರಿಗೆ ಮುಳುವಾಯಿತು ಅಂತಲೇ ಹೇಳಬೇಕು. ಸೊ ವಿಡಿಯೋನ ಲೈಕ್ ಮಾಡಿ, ಫ್ಯಾ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಆಯಿತಾ? ಹೊಸ ವೀಡಿಯೋಗಳು ಬಂದಾಗ ಇಮಿಡಿಯೇಟಾಗಿ ಗೊತ್ತಾಗುತ್ತೆ ನಿಮಗೆ ನನ್ನ ವೀಡಿಯೋಗಳು ಬಂದಿದೆ ಅಂತ. ಸೊ ಅದರ್ವೈಸ್ ಹುಡುಕ್ಬೇಕಾಗತ್ತೆ ಯಾವಾಗಲೂ ನೋಡೋರಿಗೆ. ಸೊ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.